ಆಯುರ್ವೇದ ಔಷಧಿಗಳನ್ನು ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ಗಳಿಗೆ ಒಳಪಡಿಸುವುದು ಅಪರೂಪ. ಆದರೆ ಅಮೃತ್ ನೋನಿ ತನ್ನ ಉತ್ಪನ್ನಗಳ ಗುಣಮಟ್ಟದ ಬಗ್ಗೆ ತನಗಿರುವ ಬದ್ಧತೆ ಹಾಗೂ ಗ್ರಾಹಕರಿಗೆ ಒಳ್ಳೆಯದನ್ನೇ ನೀಡುವ ಪ್ರಾಮಾಣಿಕತೆಯನ್ನು ಸ್ಪಷ್ಟಪಡಿಸುವ ನಿಟ್ಟಿನಲ್ಲಿ ಸಿಟಿಆರ್ಐ ರಿಜಿಸ್ಟರ್ಡ್ ಇಂಡಿಯಾ ಮಾರ್ಗಸೂಚಿಗಳಡಿ ಆಸ್ಟಿಯೋಆರ್ಥೈಟಿಸ್, ಅಸ್ಥಿ ಸಂಧಿವಾತ, ರುಮಟಾಯ್ಡ್ ಆರ್ಥೈಟಿಸ್, ರುಮಟಾಯ್ ಸಂಧಿವಾತ ಮತ್ತು ಗೌಟ್ನಂತಹ ಕಾಯಿಲೆಗಳ ಮೇಲೆ ಅಮೃತ್ ನೋನಿ ಆರ್ಥೋ ಪ್ಲಸ್ ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ ನಡೆಸಲಾಗಿದ್ದು ಉತ್ತಮ ಹಾಗೂ ಪರಿಣಾಮಕಾರಿ ಫಲಿತಾಂಶ ನೀಡುವ ಬಗ್ಗೆ ಈ ಸಂಶೋಧನೆಗಳಿಂದ ಸಾಬೀತಾಗಿದೆ ಎಂದು ವ್ಯಾಲ್ಯೂ ಪ್ರಾಡಕ್ಟ್ಸ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾಕ್ಟರ್ ಎ.ಕೆ. ಶ್ರೀನಿವಾಸಮೂರ್ತಿ ತಿಳಿಸಿದರು. ನಗರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ ಈ ಬಗ್ಗೆ ಮಾಹಿತಿ ನೀಡಿದರು. ಭಾರತದಲ್ಲಿ 210 ಮಿಲಿಯನ್ಗಿಂತ ಹೆಚ್ಚು ಜನ ಆರ್ಥೈಟಿಸ್ನಿಂದ ಬಳಲುತ್ತಿದ್ದಾರೆ. ಇದು ಜನಸಂಖ್ಯೆಯ ಶೇಕಡ 15ರಷ್ಟಿದೆ. ಕ್ಯಾನ್ಸರ್, ಏಡ್ಸ್ ಮತ್ತು ಮಧುಮೇಹಕ್ಕಿಂತಲೂ ಇದು ಹೆಚ್ಚು ವ್ಯಾಪಕವಾಗಿದೆ. ಒತ್ತಡ ಮತ್ತು ಅನಾರೋಗ್ಯಕರ ಜೀವನ ಶೈಲಿಯ ಬದಲಾವಣೆಗಳಿಂದಾಗಿ ಇದೀಗ ವೃದ್ಧರು ಮಾತ್ರವಲ್ಲದೆ ಯುವಜನತೆಗೂ ಸಮಸ್ಯೆಯಾಗಿ ಕಾಡುತ್ತಿದೆ. ಅಧ್ಯಯನಗಳ ಪ್ರಕಾರ 100ಕ್ಕೂ ಹೆಚ್ಚು ಪ್ರಕಾರಗಳ ಆರ್ಥೈಟಿಸ್ ಇದೆ. ಅವುಗಳಲ್ಲಿ ಆಸ್ಟಿಯೋಆರ್ಥೈಟಿಸ್, ರುಮಟಾಯ್ಡ್ ಆರ್ಥೈಟಿಸ್ ಮತ್ತು ಗೌಟ್ ಜನರಲ್ಲಿ ಹೆಚ್ಚು ಸಾಮಾನ್ಯವಾಗಿವೆ. ಆರ್ಥೈಟಿಸ್ಗೆ ಸಂಪೂರ್ಣ ಚಿಕಿತ್ಸೆ ಲಭ್ಯವಿಲ್ಲದ ಕಾರಣ ನಾವು ಹೆಚ್ಚು ಸುರಕ್ಷಿತ ಮತ್ತು ಪರಿಣಾಮಕಾರಿಯಾದ ಔಷಧಿಗಳ ಮೂಲಕ ಉತ್ತಮ ನಿರ್ವಹಣೆಗೆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಅಮೃತ್ ನೋನಿ ಹೆಲ್ತ್ ಕೇರ್ ವಿಭಾಗದ ಮುಖ್ಯಸ್ಥರಾದ doctor Sandeep Benakal, BAMS DND, doctor Mahanta Swami Hiremath, BAMS MD ಆಯು ಉಪಸ್ಥಿತರಿದ್ದರು.
ಇವತ್ತು ಲಕ್ಷಾಂತರ ಜನರ ನೋವು ನಿವಾರಣೆಗೆ ಸ್ಪಂದಿಸಿದಂಥ ಅಮೃತ್ ನೋನಿ ಆರ್ಥೋ ಪ್ಲಸ್ ಅನ್ನ ಇವತ್ತಿನ ಆಧುನಿಕ ವೈಜ್ಞಾನಿಕ ವ್ಯವಸ್ಥೆಯಲ್ಲಿ ಒಳಪಡಿಸಿದಾಗ ಅದರಲ್ಲಿ ಬಂದಂತಹ ಅದ್ಭುತವಾದ ರಿಸಲ್ಟ್, ಹಾಗೆ ಅದನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಸಿಕ್ಕಿರುವಂಥ ಈ ಒಂದು ಸದಾವಕಾಶ. ತಮಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮ ಕಂಪನಿ ಪ್ರಾರಂಭ ಆದಲ್ಲಿಂದ ವಿಶೇಷವಾಗಿ ನಮ್ಮ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಟೀಮ್ ಅವರು ಏನಿದ್ದಾರೆ, ನಮ್ಮ ಪ್ರಾಚೀನ ಆಯುರ್ವೇದಿಕ್ ಸಿಸ್ಟಮಲ್ಲಿ, ಪಾರಂಪರಿಕ ಒಂದು ವ್ಯವಸ್ಥೆಯಲ್ಲಿ ಗುಣಮಟ್ಟದ ಗಿಡಮೂಲಿಕೆಗಳನ್ನು ಯಾವ ರೀತಿಯಲ್ಲಿ ಕಾಂಪೋಸಿಷನ್ ಮಾಡಿದರೆ ನೋನಿ ಹಣ್ಣಿನ ಸಾರದ ಜೊತೆಗೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನುವ ನಿಟ್ಟಲ್ಲಿ ನಮ್ಮೆಲ್ಲ ಪ್ರಾಡಕ್ಟ್ಗಳು ಇವತ್ತು ದೇಶಾದ್ಯಂತ ಇಷ್ಟೊಂದು ಅದ್ಭುತವಾದ ಫಲಿತಾಂಶನ ಕಾಣಲಿಕ್ಕೆ ಅವಕಾಶ ಆಗಿದೆ. ಇವತ್ತು ವಿಶ್ವದಲ್ಲಿ ಈಗಾಗಲೇ ತಮಗೆ ಹೇಳಿದಾಗೆ, ಅದರಲ್ಲೂ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಹೆಚ್ಚಾಗ್ತಿರೋ ಕಾಯಿಲೆಗಳಲ್ಲಿ ಆರ್ಥರೈಟಿಸ್ ಕೂಡ ಒಂದು. ಆರ್ಥರೈಟಿಸ್, ಯಾವುದೇ ರೀತಿಯ ಆರ್ಥರೈಟಿಸ್ ಬಂದರೂ ಕೂಡ ಜೀವನದ ಗುಣಮಟ್ಟನೇ ವ್ಯವಸ್ಥೆನೇ ಹಾಳಾಗುತ್ತೆ. ಜೀವನ ಪರ್ಯಂತ ಆ ನೋವಿನ ಜೊತೆಗೆ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಇರೋದು ಹೇಗೆ ಅನ್ನೋದು ಅವನ ಪ್ರಶ್ನೆ ಆಗಿರುತ್ತೆ. ಸ್ವತಃ ನಾನು ಕೂಡ ಅದೇ ಪೇಷಂಟು, ಅದರಿಂದಾಗೆ ನೋನಿ ಸಂಸ್ಥೆ ಹುಟ್ಕೊಂಡಿರೋದು, ಇದೆಲ್ಲ ತಮ್ಗೆ ಗೊತ್ತೇ ಇದೆ.
ಈ ಒಂದು ಪ್ರಾಡಕ್ಟನ್ನು ಇಷ್ಟೊಂದು ಜನರಿಗೆ ಉಪಯೋಗ ಆಗಲಿಕ್ಕೆ ಬಹುಶಃ ಕಾರಣ ಆಯುರ್ವೇದದಲ್ಲಿ ಗುರುತರವಾದ ಕೆಲವು ಗಿಡಮೂಲಿಕೆಗಳನ್ನು ಈ ನೋವು ನಿವಾರಣೆಗೆ ಅಂತಲೇ ಹೇಳಿರೋವಂಥದ್ದನ್ನು. ಪ್ರಾಯಶಃ ನಿಮ್ಗೆ ಉದಾಹರಣೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ರಾಸ್ನ ಬಹಳ ಅದ್ಭುತವಾದ pain killer without any side effects. ಹಾಗೆ ನಿರ್ಗುಂಡಿ ನೋವು ನಿವಾರಕನೂ ಹೌದು, ಬಾವು ನಿವಾರಕನೂ ಹೌದು. ಈ ರೀತಿಯ ವಿಶೇಷ ಗಿಡಮೂಲಿಕೆಗಳ ಒಂದು ಸಂಯೋಜನೆ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದ ಫಲಿತಾಂಶ ಕೊಡಲಿಕ್ಕೆ ಕಾರಣ. ಆದರೆ ಇನ್ನೊಂದು ಕಡೆ ನಮ್ಮ ರೈತರ ಗುಂಪು ಸಾವಯವ ಕ್ರಮದಲ್ಲಿ ಉತ್ಕೃಷ್ಟ ಗುಣಮಟ್ಟದಲ್ಲಿ ನಮ್ಮ ಕಂಪನಿಗೆ ಬೇಕಾಗಿರುವ ಹಲವಾರು ಗಿಡಮೂಲಿಕೆಗಳನ್ನು ಹಾಗೆ ನೋನಿ ಹಣ್ಣನ್ನು ಬೆಳೆದುಕೊಡೋದು ಕೂಡ ಒಂದು ಕಾರಣ ಆಗಿದೆ.
ನಾವು ಒಂದು ಸಕ್ಸಸ್ ಮೀಟ್ ನಂತರ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ, ಇನ್ನೊಂದು ಸಕ್ಸಸ್ ಮೀಟ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ. ಅದು ನಮ್ಮ ಅಮೃತ್ ನೋನಿ ಆರ್ಥೋ ಪ್ಲಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಯುರ್ವೇದದ ಯಾವ ಪ್ರಾಡಕ್ಟ್ಗೂ ಕೂಡ ಕ್ಲಿನಿಕಲ್ ಟ್ರಯಲ್ ಅಥವಾ ಹ್ಯೂಮನ್ ಟ್ರಯಲ್ನ ಅವಶ್ಯಕತೆ ಇರೋದಿಲ್ಲ. ಆದರೆ ಅಮೃತ್ ನೋನಿಯ ವ್ಯಾಲ್ಯೂ ಪ್ರಾಡಕ್ಟ್ ಸಂಸ್ಥೆ ಏನೇ ಒಂದು ಹೇಳಿದ್ರು ಜನಗಳಿಗೆ ಇನ್ನಷ್ಟು ಹತ್ತಿರವಾಗೋಣ, ಮತ್ತೇನಿದೆ ಅದನ್ನು ಎಲ್ರಿಗೂ ತಿಳಿಸೋಣ ಅನ್ನೋ ನಿಟ್ಟಿನಲ್ಲಿ ನಾವು ಕ್ಲಿನಿಕಲ್ ಟ್ರಯಲ್ನ ಮಾಡ್ತಾನೇ ಇದ್ದೀವಿ. ಡಿ ಪ್ಲಸ್ ನಮಗೆ 100% ಸಕ್ಸಸ್ ಸಿಕ್ಕ ನಂತರ ನಾವು ಆರ್ಥೋ ಪ್ಲಸನ್ನು ಕ್ಲಿನಿಕಲ್ ಟ್ರಯಲ್ಗೆ ಒಳಪಡಿಸಿ ಅದರಲ್ಲೂ ಕೂಡ 100% ಸಕ್ಸಸ್ ಕಂಡಿರೋದು ನಮಗೆ ನಿಜವಾಗ್ಲೂ ತುಂಬ ಖುಷಿಯಾದಂಥ ವಿಷಯ. ಅದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರೋದು ಇನ್ನೂ ಖುಷಿಯಾದಂಥ ವಿಷಯ. ಯಾಕಂದರೆ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಮ ಬೆಂಬಲ ತುಂಬ ದೊಡ್ಡದು.
ಔಷಧಿ ತಗೊಂಡಾಗ they call to the customer care, they ask, even ನನಗೆ ಫೋನ್ ಮಾಡಿ ಕೇಳ್ತಾರೆ, ನಿಮ್ಮ ಶ್ರೀನಿವಾಸಮೂರ್ತಿ ಸರ್ ಅವ್ರಿಗೆ ನಮಗೆ ಫೋನ್ ಕೊಡ್ರಿ, ಅವ್ರಿಗೆ ನಾವು thanks ಹೇಳಬೇಕು ಅಂತ ಹೇಳಿ. ಅಂದರೆ ಈ ತೊಂದರೆ ಇದ್ದಾಗ ಅದರಿಂದ ಹೊರಗೆ ಬಂದಾಗ ಅದು ಹ್ಯಾಪಿನೆಸ್ ಭಾಳ ಚೆನ್ನಾಗಿರ್ತದೆ. ಹೀಗಾಗಿ ಈ ಅಮೃತ್ ನೋನಿಯ ಎಲ್ಲ ಪ್ರಾಡಕ್ಟ್ಗಳನ್ನು ನಮ್ಮ ಟೀಮ್ ಲೀಡರ್ ಅವರು ಹೇಳಿದ ಹಾಗೆ ಅವನ ಕ್ಲಿನಿಕಲ್ ಟ್ರಯಲ್ಗೆ ಒಳಪಡಿಸಿ ಒಂದು ಸೈಂಟಿಫಿಕ್ ಬೇಸನ್ನು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ, how it acts on the anti inflammatory and ವೇದನಾ ಶಾಮಕವಾಗಿ ಹೇಗೆ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನು ಎಲ್ಲವನ್ನೂ ದೃಢಪಡಿಸಿದ್ದಕ್ಕಾಗಿ ಸಂಸ್ಥೆಗೆ ಒಂದು ಇದು ಹೆಮ್ಮೆಯ ಗರಿ, ಇದೊಂದು ಖುಷಿ ಸಂಗತಿ. ಅದೇ ರೀತಿಯಾಗಿ ಆಯುರ್ವೇದ ಶಾಸ್ತ್ರಕ್ಕೂ ಸಹಿತ, ಶಾಸ್ತ್ರದಲ್ಲಿ ಹೇಳಿದರೂ ಸಹಿತ ರಿಸರ್ಚ್ ಅನ್ನೋದು ಬಹಳ ಇಂಪಾರ್ಟೆಂಟು. ಇದನ್ನು ನಮ್ಮ ಟೀಮ್ನವರು ಮಾಡಿದ್ದಾರೆ. ಈ ರೀತಿಯಾಗಿ ಕ್ಯಾನ್ಸಿಕೇರ್ ಆಗಿರಲಿ, ಅಮೃತ್ ನೋನಿಯ ಆರ್ಥೋ ಪ್ಲಸ್ ಆಗಿರಲಿ, ಅಮೃತ್ ನೋನಿ ಡಿ ಪ್ಲಸ್, ಇವುಗಳನ್ನೆಲ್ಲ ವೈಜ್ಞಾನಿಕವಾಗಿ ಸ್ಟಡಿಯನ್ನು ಕಂಡಕ್ಟ್ ಮಾಡಿ ಅವುಗಳ ರಿಸಲ್ಟನ್ನು ನೋಡಿ ಜನರಿಗೆ ಕೊಡ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ. ಇದು ಎಲ್ಲ ಜನರಿಗೂ ಮುಟ್ಲಿ ಅಂತ ಹೇಳ್ತಾ ಈ ಎರಡನ್ನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಆಯುರ್ವೇದ.